ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ರಕ್ಷಕನಾದಂಥ ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತೇವೆ. ದೇವರ ವಾಕ್ಯವನ್ನು ನೋಡುವ ಜ್ಞಾನೋಕ್ತಿಗಳು ಹತ್ತನೇ ಅಧ್ಯಾಯ ಇಪ್ಪತ್ತೇಳನೇ ವಚನ. ಯೆಹೋವನಿಗೆ ಭಯಪಡುವವರ ದಿನಗಳಿಗೆ ವೃದ್ಧಿ, ದುಷ್ಟರ ವರುಷಗಳಿಗೆ ಕ್ಷಯ. ನಾವು ಯೇಸುವಿನ ನಾಮವನ್ನು ನಾಮದಲ್ಲಿ ಭಯಪಡುವುದರಿಂದ ಏನಾಗ್ತಿದೆ? ನಮ್ಮ ದಿನಗಳು ವೃದ್ಧಿ ಆಗ್ತವೆ, ನಮ್ಮ ಆಯುಷ್ಯ ಕಾಲ ವೃದ್ಧಿ ಆಗ್ತಿದೆ ಅಂತ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ. ದುಷ್ಟರ ವರ್ಷಗಳಿಗೆ ಕ್ಷಯ. ಯಾರಾದರೂ ತಪ್ಪು ಕೆಟ್ಟದ್ದು ಮಾಡಿಬಿಟ್ರೆ ಏನಾಗ್ತಿದೆ? ಅವರ ವರ್ಷಗಳು ಏನಾಗುತ್ತಿದೆ? ಅವನಿಗೆ ಕಾಯಿಲೆ ಬರ್ಬೋದು ಅಥವಾ ಅವನಿಗೆ ವಿಪತ್ತುಗಳು, ಸಾವುಗಳು ಸಂಭವಿಸ್ತಿದೆ ಅಂತ ಅರಸನಾದ ಸೊಲೊಮೋನನ ಜ್ಞಾನೋಕ್ತಿಗಳಲ್ಲಿ ನಾವು ದೇವರ ವಾಕ್ಯವನ್ನು ನೋಡ್ತಾ ಇದ್ದೀವಿ. ಶಿಷ್ಟನ ನಂಬಿಕೆಗೆ ಆನಂದವು ಫಲ. ಒಳ್ಳೆಯವ್ರಿಗೆ ಒಳ್ಳೆಯವರು ನಂಬಿದ್ರೆ ಸಂತೋಷದ ಫಲ ಸಿಗ್ತಿದೆ. ಒಳ್ಳೆಯವ್ರಿಗೆ ಒಳ್ಳೆಯವರು ನಂಬೋದ್ರಿಂದ ಸಂತೋಷದ ಫಲಗಳನ್ನು ಅವರು ಅನುಭವಿಸ್ತಾರೆ. ದುಷ್ಟನ ನಿರೀಕ್ಷೆ ನಿಷ್ಫಲ. ದುಷ್ಟ ಏನಾದರೂ ಕೆಟ್ಟ ಕೆಟ್ಟದ್ದು ಮಾಡೋನು ನಿರೀಕ್ಷೆ ಇಟ್ಕೊಂಡಿದ್ರೆ ಒಳ್ಳೇದಾಗ್ತಿದೆ ಅಂತ ಅದು ನಿಷ್ಫಲವಾಗಿ ಹೋಗ್ತಿದೆ ಅಂತ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ. ಯೆಹೋವನು ಸನ್ಮಾರ್ಗಿಗೆ ಆಶ್ರಯ. ನಾವೇನು ನಾವು ನೀತಿ ನ್ಯಾಯಗಳನ್ನು ಆಚರಿಸಿದ್ರೆ ಏನು ಮಾಡ್ತಾರೆ? ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾರೆ. ಕೆಡುಕನಿಗೆ ನಾಶನ, ಕೆಟ್ಟದ್ದು ಮಾಡೋನಿಗೆ ನಾಶ ಸಂಭವಿಸ್ತಿದೆ. ಶಿಷ್ಟರು ಎಂದಿಗೂ ಕದಲರು, ಯಾವತ್ತೂ ಅವರು ಬಿದೋಗಲ್ಲ. ದುಷ್ಟರು ದೇಶದಲ್ಲಿ ನಿಲ್ಲರು. ನೋಡ್ರಿ, ಒಬ್ರು ಕ ಕೊಲೆ ದರೋಡೆ ಮಾಡಿದ್ರೆ ಏನು ಮಾಡ್ತಾರೆ? ಅವ್ರನ್ನ ಅವ್ರನ್ನ ದೇಶದಿಂದಲೇ ಗಡೀಪಾರು ಮಾಡಿಬಿಡ್ತಾರೆ. ಶಿಷ್ಟನ ಬಾಯಲ್ಲಿ ಜ್ಞಾನವು ಮೊಳೆಯುವುದು. ಒಳ್ಳೆಯವ್ರನ್ನ ನಾವು ನೋಡಿದಾಗ ಒಳ್ಳೆ ಮಾತುಗಳು ಅವರಿಂದ ಹೊರಡ್ತಿದೆ ಅಂತ ಇಲ್ಲಿ ನೋಡ್ತೀವಿ. ನೀಚನ ನಾಲಿಗೆ ಕತ್ತರಿಸಲ್ಪಡುವುದು. ಬರೀ ಒಬ್ಬರ ಮೇಲೆ ಕೇಡು, ಸುಳ್ಳು, ಮೋಸ ನಾಲಿಗೆಯಲ್ಲಿ ನುಡಿತಾ ಇದ್ರೆ ಅವನ್ನೇನು ಮಾಡ್ತಾರೆ? ದೇವರು ತೆಗೆದು ಹಾಕ್ಬಿಡ್ತಾರೆ.
ಶಿಷ್ಟನ ತುಟಿಯಲ್ಲಿ ಉಚಿತ ವಚನ. ಯಾರೋ ಎಲ್ಲರಿಗೂ ಹೇಳ್ತಾ ಇರ್ತಾರೋ, ಒಳ್ಳೇದು ಮಾಡ್ರಪ್ಪ, ದೇವ್ರು ನಿಮ್ಮನ್ನ ಕಾಪಾಡ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂದ್ಬಿಟ್ಟು ಮೊದಲೇ ಉಚಿತವಾಗಿ ದೇವರ ಒಂದು ವಾಕ್ಯವನ್ನು ಅವ್ರಿಗೆ ಹೇಳ್ತಾ ಇರ್ತಾರೆ. ದುಷ್ಟನ ಬಾಯಲ್ಲಿ ನೀಚ ವಚನ. ಕೆಟ್ಟವ್ರ ಬಾಯಲ್ಲಿ ಯಾವಾಗಲೂ ಕೆಟ್ಟ ಭಾಷೆಗಳನ್ನ ಅವರು ಅಭ್ಯಾಸ ಮಾಡ್ತಿರ್ತಾರೆ. ಆದ್ದರಿಂದ ದೇವರ ಜ್ಞಾನದ ಕಡೆಗೆ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸೋಣ. ಆತನ ಪ್ರೀತಿ ಕೃಪೆಗಳು ನಮ್ಮನ್ನು ಆವರಿಸಲಿ. ದೇವರ ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.